Dakshina Kannada ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡುವ ಮದ್ಯಪ್ರಿಯರಿಗೆ ಶಾಕ್. ಆಸ್ಪತ್ರೆ ಒಳಗೆ ಮದ್ಯ ಸಿಗರೇಟು ತೆಗೆದುಕೊಂಡು ಹೋದ್ರೆ ದಂಡ. ಕೇವಲ 8 ತಿಂಗಳಲ್ಲಿ ಬರೋಬ್ಬರಿ 2 ಲಕ್ಷ ರೂಪಾಯಿ ದಂಡ ಸಂಗ್ರಹ. ಮದ್ಯಪಾನ, ಧೂಮಪಾನ, ಗುಟ್ಕಾದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಆಸ್ಪತ್ರೆ ಸಮರ ಸಾರಿರೋದು. ನೂತನ ವೆನ್ಲಾಕ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಂಪೂರ್ಣ ನಿಷೇಧ ಮಾಡಿಬಿಟ್ಟಿದ್ದಾರೆ. ಇದಕ್ಕೆಲ್ಲ ಆಸ್ಪತ್ರೆಗೆ ಬರುವ ಪ್ರತಿ ರೋಗಿಯನ್ನ ಮುಖ್ಯ ದ್ವಾರದಲ್ಲೇ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ವೇಳೆ ಮದ್ಯ, ಸಿಗರೇಟು, ತಂಬಾಕು ಸಿಕ್ಕರೆ ಸೀಸ್ ಮಾಡ್ಬಿಡ್ತಾರೆ. ಮದ್ಯ, ಸಿಗರೇಟು, ತಂಬಾಕು ತಂದ್ರೆ 500 ರೂಪಾಯಿ ದಂಡ. ಕಳೆದ ಮಾರ್ಚ್ನಿಂದ ದಿನದ 24 ಗಂಟೆ ಕಟ್ಟುನಿಟ್ಟಿನ ತಪಾಸಣೆ. ಡಿಸ್ಟ್ರಿಕ್ಟ್ ಟೊಬ್ಯಾಕೋ ಕಂಟ್ರೋಲಿಂಗ್ ಸೆಲ್ನಿಂದ ಈ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ.
ಅವೇರ್ನೆಸ್ ಆ್ಯಕ್ಟಿವಿಟಿನ ಮಾಡ್ತಾ ಇದ್ದೇವೆ.
ಇದನ್ನು ಪ್ಲೇ ಮಾಡ್ತಾ ಇದ್ದೀರಲ್ಲ?
ಹೌದು, ಈಗ ಹೊರಗಡೆ ಬೇರೆ ಏನೆಲ್ಲ IC activities ನಡೀತಾ ಇದೆ, ಅದರಲ್ಲಿ ಟೊಬ್ಯಾಕೊ ರಿಲೇಟೆಡ್ ಸ್ಮೋಕಿಂಗಿಂದ, ಡೈರೆಕ್ಟ್ ಸ್ಮೋಕಿಂಗಿಂದ ಏನು ಎಫೆಕ್ಟ್ಸ್ ಬಗ್ಗೆ ಜನರಿಗೆ ಅವೇರ್ನೆಸ್ ಆ್ಯಕ್ಟಿವಿಟಿ ಆಗ್ತಾ ಇದೆ.
ಇದೀಗ ಓನ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಮಾತ್ರ ಅಪ್ಲಿಕೇಬಲ್ ಅಥವಾ ಪ್ರೈವೇಟಲ್ಲಿ ಏನಾದರೂ?
ಪ್ರೈವೇಟಲ್ಲೂ ಇಂಪ್ಲಿಮೆಂಟೇಷನ್ಸ್ ಆಗ್ತಿದೆ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರುವಂತಹ medical colleges and dental colleges, ಎಲ್ಲ ಕಾಲೇಜಸ್.
ಬೊಕೊಂಜಿ ಆಫೀಸ್ ನಂಬರ್ ಬೇತೆನೆ.
ಸೊ ಪ್ರತಿ TCCಯಲ್ಲಿ, ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲಾ ಆಸ್ಪತ್ರೆಯಲ್ಲಿ, ಪ್ರತಿ TCCಯಲ್ಲಿ ಈ ರೀತಿ ವಿಜುವಲ್ IC ಹಾಕ್ಬೇಕಿರುತ್ತೆ.
ಯಾನ್ ಇತ್ತೆ ಪಾಡಿದ್ದಿಲ್ಲ ಅವು ಆಫೀಸ್ ನಂಬರ್ ಐಡ್ದಾಂಡ ಬರೋಡಂತ ಒಂಜಿ
ತಾಲೂಕು ಹಾಸ್ಪಿಟಲಲ್ಲಿ ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ಸ್ ಆಗ್ತಾ ಇದೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ರೀತಿ ಅವೇರ್ನೆಸ್ ಆ್ಯಕ್ಟಿವಿಟಿನ ಮಾಡ್ತಾ ಇದ್ದೇವೆ.
ಹಾಂ ಸರಿ. ಅವೇ ಆ ಹುಡುಗನ.
ಇದನ್ನು ಪ್ಲೇ ಮಾಡ್ತಾ ಇದ್ದೀರಲ್ಲ?
ಹೌದು, ಈಗ ಹೊರಗಡೆ ಬೇರೆ ಏನೆಲ್ಲ IC activities ನಡೀತಾ ಇದೆ, ಅದರಲ್ಲಿ ಟೊಬ್ಯಾಕೊ ರಿಲೇಟೆಡ್ ಸ್ಮೋಕಿಂಗಿಂದ, ಡೈರೆಕ್ಟ್ ಸ್ಮೋಕಿಂಗಿಂದ ಏನು ಎಫೆಕ್ಟ್ಸ್ ಬಗ್ಗೆ ಜನರಿಗೆ ಅವೇರ್ನೆಸ್ ಆ್ಯಕ್ಟಿವಿಟಿ ಆಗ್ತಾ ಇದೆ.
ಇದೀಗ ಓನ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಮಾತ್ರ ಅಪ್ಲಿಕೇಬಲ್ ಅಥವಾ ಪ್ರೈವೇಟಲ್ಲಿ ಏನಾದರೂ?
ಪ್ರೈವೇಟಲ್ಲೂ ಇಂಪ್ಲಿಮೆಂಟೇಷನ್ಸ್ ಆಗ್ತಿದೆ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರುವಂತಹ medical colleges and dental colleges, ಎಲ್ಲ ಕಾಲೇಜಸ್.
ಬೊಕೊಂಜಿ ಆಫೀಸ್ ನಂಬರ್ ಬೇತೆನೆ.
ಸೊ ಪ್ರತಿ TCCಯಲ್ಲಿ, ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲಾ ಆಸ್ಪತ್ರೆಯಲ್ಲಿ, ಪ್ರತಿ TCCಯಲ್ಲಿ ಈ ರೀತಿ ವಿಜುವಲ್ IC ಹಾಕ್ಬೇಕಿರುತ್ತೆ.
ಯಾನ್ ಇತ್ತೆ ಪಾಡಿದ್ದಿಲ್ಲ ಅವು ಆಫೀಸ್ ನಂಬರ್ ಐಡ್ದಾಂಡ ಬರೋಡಂತ ಒಂಜಿ
ತಾಲೂಕು ಹಾಸ್ಪಿಟಲಲ್ಲಿ ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ಸ್ ಆಗ್ತಾ ಇದೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ರೀತಿ ಅವೇರ್ನೆಸ್ ಆ್ಯಕ್ಟಿವಿಟಿನ ಮಾಡ್ತಾ ಇದ್ದೇವೆ.
ಹಾಂ ಸರಿ. ಅವೇ ಆ ಹುಡುಗನ.
ಇದನ್ನು ಪ್ಲೇ ಮಾಡ್ತಾ ಇದ್ದೀರಲ್ಲ?
ಹೌದು, ಈಗ ಹೊರಗಡೆ ಬೇರೆ ಏನೆಲ್ಲ IC activities ನಡೀತಾ ಇದೆ, ಅದರಲ್ಲಿ ಟೊಬ್ಯಾಕೊ ರಿಲೇಟೆಡ್ ಸ್ಮೋಕಿಂಗಿಂದ, ಡೈರೆಕ್ಟ್ ಸ್ಮೋಕಿಂಗಿಂದ ಏನು ಎಫೆಕ್ಟ್ಸ್ ಬಗ್ಗೆ ಜನರಿಗೆ ಅವೇರ್ನೆಸ್ ಆ್ಯಕ್ಟಿವಿಟಿ ಆಗ್ತಾ ಇದೆ.
ಇದೀಗ ಓನ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಿಗೆ ಮಾತ್ರ ಅಪ್ಲಿಕೇಬಲ್ ಅಥವಾ ಪ್ರೈವೇಟಲ್ಲಿ ಏನಾದರೂ?
ಪ್ರೈವೇಟಲ್ಲೂ ಇಂಪ್ಲಿಮೆಂಟೇಷನ್ಸ್ ಆಗ್ತಿದೆ. ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರುವಂತಹ medical colleges and dental colleges, ಎಲ್ಲ ಕಾಲೇಜಸ್.
ಬೊಕೊಂಜಿ ಆಫೀಸ್ ನಂಬರ್ ಬೇತೆನೆ.
ಸೊ ಪ್ರತಿ TCCಯಲ್ಲಿ, ನಮ್ಮ ಕರ್ನಾಟಕದ ಪ್ರತಿ ಜಿಲ್ಲಾ ಆಸ್ಪತ್ರೆಯಲ್ಲಿ, ಪ್ರತಿ TCCಯಲ್ಲಿ ಈ ರೀತಿ ವಿಜುವಲ್ IC ಹಾಕ್ಬೇಕಿರುತ್ತೆ.
ಯಾನ್ ಇತ್ತೆ ಪಾಡಿದ್ದಿಲ್ಲ ಅವು ಆಫೀಸ್ ನಂಬರ್ ಐಡ್ದಾಂಡ ಬರೋಡಂತ ಒಂಜಿ
ತಾಲೂಕು ಹಾಸ್ಪಿಟಲಲ್ಲಿ ನೆಕ್ಸ್ಟ್ ಇಂಪ್ಲಿಮೆಂಟೇಷನ್ಸ್ ಆಗ್ತಾ ಇದೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ರೀತಿ ಅವೇರ್ನೆಸ್.
ಹಾಂ ಸರಿ. ಅವೇ ಆ ಹುಡುಗನ.